ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯ ಸದ್ವಿದ್ಯಾ ಪಬ್ಲಿಕ್ ಶಾಲೆಯಲ್ಲಿ ರೈತರ ದಿನಾಚರಣೆ ಆಚರಣೆ ಮಾಡಲಾಯಿತು. ಈ ಆಚರಣೆಯಲ್ಲಿ ಶಾಲೆಯ ಮಕ್ಕಳೆಲ್ಲರೂ ಬಹಳ ಸಂತೋಷದಿಂದ ಪಾಲ್ಗೊಂಡು ಸಂಭ್ರಮಿಸಿದ್ರು. ಹಳ್ಳಿಯ ಸೊಗಡಿನ ಸಾಂಪ್ರದಾಯಿಕ ಶೈಲಿಯಲ್ಲಿ ತೂರುವುದು, ಕೇರೋದು, ಮಾವಿನ ಎಲೆಗಳಿಂದ ತೋರಣ ಮಾಡೋದು, ಹೂಮಾಲೆ ಕಟ್ಟೋದು, ಬೀಸೋದು, ಕಡಿಯೋದು, ಇಷ್ಟೇ ಅಲ್ಲದೆ ವಿವಿಧ ರೀತಿಯ ತಿನಿಸುಗಳಾದ ಶಾವಿಗೆ ಒತ್ತೋದು, ರೊಟ್ಟಿ ತಟ್ಟೋದು ಇನ್ನು ಮುಂತಾದ ಚಟುವಟಿಕೆಗಳನ್ನು ಮಾಡಿ ಸಂಭ್ರಮಿಸಿದ್ರು. ಇನ್ನು ಶಾಲೆಯ ರೈತ ದಿನಾಚರಣೆಯ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಕಲಾಫಾರ್ಮ್ನ ಸಾವಿತ್ರಿ ಮತ್ತು ಜನಾರ್ದನ ಆಗಮಿಸಿದ್ರು. ಇವರು ಮಕ್ಕಳ ಉಡುಗೆ ತೊಡುಗೆ ಮತ್ತು ಅವರ ವಿಶೇಷ ರೀತಿಯ ಚಟುವಟಿಕೆಗಳನ್ನು ವೀಕ್ಷಿಸಿ ಮಕ್ಕಳು ಕೃಷಿಯ ಬಗ್ಗೆ ಹೆಚ್ಚಿನ ಒಲವು ಮೂಡಿಸಿಕೊಳ್ಬೇಕು ಅಂತ ಸಲಹೆ ಕೊಟ್ಟರು. ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಹರ್ಷಿಣಿ ಮತ್ತು ಶಿಕ್ಷಕರು ಪಾಲ್ಗೊಂಡಿದ್ದರು. Pradeep H, NKS TV4, Tarikere.
ಇನ್ ಒಂದು 20 ವರ್ಷ ಬಿಟ್ಟರೆ ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಹಿಂಗಿರ್ತೀರಾ ಅಂತ, ಈ ತರ ಇರ್ತೀರಾ ಅಂತೇಳಿ. ನಾವು ನೂರಾರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ ಸ್ಟೇಟಸ್ ಹಾಕೊಂಡು, DPL ಹಾಕೊಂಡು, ಬೋರ್ಡ್ ಹಾಕೊಂಡು ದೊಡ್ಡ ವ್ಯಕ್ತಿಗಳಂತ ಅನ್ಸ್ಕೊಳ್ಳೋದು ಬೇಕಾಗಿಲ್ಲ ನಮಗೆ. ಯಾರಿಗೂ ಗೊತ್ತಿಲ್ದಂಗೆ ನಾವು ಮಾಡೋ ಕೆಲಸನೇ ದೇವರು ಅಂತ ಅನ್ಕೊಂಡು ನಮ್ಮ ಪಾಡಿ ನಾವು ಈ ಸೊಸೈಟಿಗೋ ಈ ಭೂಮಿಗೋ ಕೊಡ್ತಾ ಹೋದ್ರೆ ಅದಕ್ಕಿಂತ ದೊಡ್ಡ ಸಾಧನೆ ಮತ್ತೊಂದು ಈ ಜೀವನದಲ್ಲಿ ಇಲ್ಲ. ನಮ್ಗೆ ಯಾರಿಗೂ ಭಾರತ ರತ್ನ ಸಿಗ್ಬೇಕಾಗಿ ಅಂತ ಏನಿಲ್ಲ, ಅಥವಾ ಏನೋ ಜ್ಞಾನಪೀಠನೇ ಸಿಗ್ಬೇಕು ಅಂತೇನಿಲ್ಲ. ನಮ್ ನಮ್ ಕೆಲಸನ ಪ್ರೀತಿಸ್ಕೊಂಡು ಮಾಡಿದ್ರೆ we are the best in this society. ನಾವು ಮನುಷ್ಯರಾಗಿ ಹುಟ್ಟಿದ್ಮೇಲೆ ಒಂದಷ್ಟು ಸೊಸೈಟಿಗೆ ಏನಾದ್ರೂ ಕೊಡ್ಬೇಕು, ಅಥವಾ ಈ ಭೂಮಿ ಮೇಲೆ ಜೀವಿಗಳಾಗಿ ಹುಟ್ಟಿದಕ್ಕೆ, ಅಥವಾ ನಾವು if you are non living things we no need to worry. ನಾವೇನೋ you sit down guys, sit down. ನಾವು ನಾನ್ ಲಿವಿಂಗ್ ಥಿಂಗ್ಸ್ ಆಗಿ ಹುಟ್ಟಿದ್ರೆ ಏನು ಚಿಂತೆ ಇಲ್ಲ, ಏನೋ ಒಂದು ಮರನೋ ಕಲ್ಲೋ ಮಣ್ಣೋ ಆಗಿ ಇದ್ದೋಗ್ಬಿಡ್ತೀವಿ. ಜೀವಿಗಳಾಗಿ ಹುಟ್ಟಿದೀವಿ ಅಂದಾಗ ಈ ಭೂಮಿ, ಈ ಬೆಂಕಿ, ನೀರು, ಈ ಪಂಚಭೂತಗಳನ್ನ ನಾವು ಅನುಭವಿಸಿದೀವಿ ಅಂತಂದಾಗ ಈ ಭೂಮಿಗೆ ಒಬ್ಬ ಜೀವಿಗಳಾಗಿ ಒಂದು ಒಳ್ಳೇದನ್ನ ತಿರುಗಿ ಕೊಡುವಂತಹ ಕರ್ತವ್ಯವನ್ನು ನಾವು ಖಂಡಿತ ಮಾಡ್ಲೇಬೇಕು. ಎಷ್ಟು ನಮ್ಮ ಬಗ್ಗೆ ನಮ್ಗೆ ಅಸಹ್ಯ ಆಗುತ್ತೆ ಅಂತಂದ್ರೆ, including myself I tell, ಕಳೆ ಬಂದ ತಕ್ಷಣ ಕಳೆನಾಶಕ ಹೊಡಿತೀವಿ, ಇಲ್ಲ ಇನ್ನೇನೋ ಮಾಡ್ಬೇಕು, ಜಾಸ್ತಿ ಬೆಳೆ ಬೇಕು, ಗೊಬ್ಬರ ತಂದು ಹಾಕ್ತೀವಿ. ಯು ಸಿ, ಮೊನ್ನೆ ಏನೋ ಪದ್ಯ my land ಅಂತ ಒಂದು ಪೊಯಮ್ ಇದ್ದಾಗ, the earth is the only living planet. We do so many illegal activities. ಈ ಭೂಮಿನ ಬಗಿತೀವಿ, ಅಗಿತೀವಿ, ಅದಕ್ಕೆ ವಿಷ ಹಾಕ್ತೀವಿ. ಅದನ್ನ ಸಹಿಸ್ಕೊಂಡು ವಿಷವನ್ನ ತಿಂದು ಆಹಾರವನ್ನು ಕೊಡುವಂತಹ ಶಕ್ತಿ ಇರೋದು ಕೇವಲ ಭೂಮಿ ತಾಯಿಗೆ ಮಾತ್ರ. ಅದನ್ನ ಬರೀ ಭೂಮಿ ತಾಯಿ ಅಂದ್ರೆ ಸಾಲದು, ಇಡೀ ನಮ್ಮ ಜನ್ಮವನ್ನು ಅದಕ್ಕೆ ಋಣಿಯಾಗಿಡ್ಬೇಕು.